ಮೂರನೇ ಕಣ್ಣು ತನಿಖೆ ಸುದ್ದಿವಾಹಿನಿಗೆ ಸ್ವಾಗತ. ಬೆಳಗಾವಿ ನಗರದಲ್ಲಿ ಆಸ್ತಿ ಹೊಂದಿರುವ ಸಾರ್ವಜನಿಕರೇ ಹುಷಾರಾಗಿರಿ. ಇಲ್ಲಿ ನೋಡಿ ಒಂದು ಸುದ್ದಿ. ಸಬ್ ರಿಜಿಸ್ಟರ್ ಕಾರ್ಯವೈಖರಿ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಅಸಮಾಧಾನ ತೋಡಿಕೊಂಡವರ ಹೇಳಿಕೆ ನೋಡಿ ನಮ್ಮ ಸುದ್ದಿಯಲ್ಲಿ.
In some cases surprise inspection. ಯಾಕಂದ್ರೆ ನಾವು ಬರೋದೇ ಗೊತ್ತಿತ್ತು, ನಾವಿಲ್ಲಿ ಟ್ರೈನಿಂಗ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ಬರೋದು ಎಲ್ಲರಿಗೂ ಗೊತ್ತಿತ್ತು. ಸೊ ಹೀಗಾಗಿ ಕೆಲವು ಜನ ಎಚ್ಚರ ವಹಿಸಿದ್ದಾರೆ, ಕೆಲವು ಕೆಲವೊಬ್ಬರು ತಮ್ಮ ತಮ್ಮ ಕೆಲಸಗಳನ್ನು ನಿಖರವಾಗಿ ಚೆನ್ನಾಗಿ ಮಾಡಿಕೊಂಡಿದ್ದಾರೆ ಅಂತ ಭಾವಿಸೋಣ. ಆದರೆ ಹಲವಾರು ವಿಷಯಗಳಲ್ಲಿ ಒಂದೇ ದಿನದಲ್ಲಿ ಎಲ್ಲ ಸ್ವಚ್ಛ ಆಗೋಕ್ಕಾಗೋಲ್ಲ. ನೀವು ಅದನ್ನು ಆಳವಾಗಿ ನೋಡಿ ಅದನ್ನು ತೆಗೆದು ನೋಡಿದಿರಿ ಅಂತಂದರೆ ಅವರಲ್ಲಿ ಏನು ಮಾಲ್ ಅಡ್ಮಿನಿಸ್ಟ್ರೇಷನ್ ನಡೀತಾ ಇದೆ, ಎಷ್ಟು ಅಪ್ಲಿಕೇಶನ್ಸು ಕೇಸಸ್ ಪೆಂಡಿಂಗ್ ಇಟ್ಕೊಂಡಿದ್ದಾರೆ, ಯಾಕೆ ಜನ ಮತ್ತೆ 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 ಅವ್ರ ಹತ್ರ ಬರ್ತಾರೆ ಅನ್ನೋದನ್ನು ನೀವು ಹೇಳಿ ಬಂದ್ರೂ ಅಷ್ಟೇ, ಹೇಳದೆ ಸರ್ಪ್ರೈಸ್ ಆಗಿ ಬಂದ್ರೂ ಅಷ್ಟೇ, ಅದು ಎಲ್ಲಿ ಕಾಣಬೇಕು, ಎಲ್ಲಿ ನೀವು ಕಂಡುಹಿಡಬೇಕು, ಅಲ್ಲಿ ಕಂಡುಹಿಡಿಯೋಕ್ಕಾಗ್ತದೆ. ಆ ರೀತಿ ಹಲವಾರು ವಿಷಯಗಳನ್ನು ನಾವು ಕಂಡುಹಿಡಿದ್ವಿ. ಈಗ ನಾವು ಈ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಾವು ಇದು ಮಾಡಿದ್ದೀವಿ ಅಂತಂದರೆ, ಬೆಳಗಾವದಲ್ಲಿ ಫಸ್ಟಿಗೆ ನಾವು ಬೆಳಗಾವಿ ಫೋಕಸ್ ಮಾಡಿದ್ದೀವಿ. ಮೊನ್ನೆ ಸಿಕ್ಸ್ತ್ ಬೆಳಗಾವಿ ಫೋಕಸ್ ಮಾಡಿದ್ದೀವಿ, ಸೆವೆಂತು ಪಾರ್ಟ್ಲಿ ಬೆಳಗಾವಿ ಫೋಕಸ್ ಮಾಡಿದ್ದೀವಿ. ತಾಲೂಕುಗಳಿಗೆ ಹೋದ್ವಿ, ಎಂಬತ್ತು ಪರ್ಸೆಂಟ್ ತಾಲೂಕು ಹೆಚ್ಚು ಕಡಿಮೆ, ಒಂದು ಮೂರು ಮೂರು ಮೂರ್ನಾಲ್ಕು ತಾಲೂಕು ಬಿಟ್ಟರೆ ಉಳಿದು ಎಲ್ಲ ತಾಲೂಕುಗಳಿಗೂ ಕವರ್ ಮಾಡಿದ್ವಿ. ಮೇನ್ ಟಾರ್ಗೆಟ್ ಎಲ್ಲಿ ಅಂತಂದರೆ ಈ ಹಾಸ್ಪಿಟಲ್, ಆನಂತರ corporations, town municipal councils, corporations, P M Cs, then tahsildar office, E D L R office, then excise department, then you have ಸ್ಮಾ ಇಲ್ಲಿ ಬೆಂಗಳೂರಿನ ಇದು ಬೆಳಗಾಂದಲ್ಲಿ ಸ್ಮಾರ್ಟ್ ಸಿಟಿಗೆ ಹೋದ್ವಿ. ಸ್ಮಾರ್ಟ್ ಸಿಟಿನೂ ಕೂಡ ಅಲ್ಲಿ ಕೆಲವೊಂದು ಕಂಪ್ಲೇಂಟ್ಸ್ ಬಂದಿದ್ದು, ಅದನ್ನು ನೋಡಿಕೊಂಡ್ವಿ. ಸೊ ಹೀಗೆ ಪಬ್ಲಿಕ್, ಆನಂತರ ಈ ಮೆಡಿಕಲ್ ಸ್ಟೋರ್ಸ್, ಈ ಸ್ಟೋರ್ ಹೌಸ್ ಥರ ಮಾಡಿದ್ದಾರೆ ಗೋಕಾಕ್ನಲ್ಲಿ. ಅದು ಐದು ತಾಲೂಕುಗಳಿಗೆ ಅಲ್ಲಿಂದ ಮೆಡಿಸಿನ್ ಪ್ರೊಕ್ಯೂರ್ಮೆಂಟ್ ಆಗ್ತದೆ. ಸೊ ಅಲ್ಲಿ ಎಕ್ಸ್ಪೈರ್ಡ್ ಡ್ರಗ್ಸ್ ತುಂಬ ಇಟ್ಟಿದ್ದರು, ಅದನ್ನು ನೋಡಿದ್ವಿ. ಅಲ್ಲೊಂದು ಒಂದೂವರೆ ಎರಡು ತಾಸು ಕಳೆದ್ವಿ. ಸೊ ಹೀಗೆ ರಸ್ತೆಗಳನ್ನು ನೋಡಿದ್ವಿ, ಎಲ್ಲ ನೋಡಿದ್ವಿ ಅಂತ ಅನ್ಕೊಳ್ಳಿ. ಸಬ್ ರಿಜಿಸ್ಟ್ರಾರ್ ಆಫೀಸಿನಲ್ಲಿ ಕಂಡು ಬಂದದ್ದನ್ನು ಮತ್ತು ಭಾಳ ಸ್ವಲ್ಪ ಅಗಾಧವಾದದ್ದು, ಸ್ವಲ್ಪ ಪೇನ್ಫುಲ್ ಆದದ್ದನ್ನು ಕೆಲವು ವಿಷಯಗಳನ್ನು ಮಾತ್ರ ಹಂಚ್ಕೊಳ್ತೀನಿ, ಯಾಕಂದರೆ ಟೈಮ್ ಶಾರ್ಟ್ ಇರೋದ್ರಿಂದ ನಾನು ಮುಂದೆ ಹೋಗಬೇಕಾಗಿದೆ.
ಏನು ನಡೆದಿದೆ ವ್ಯವಹಾರ ಇಲ್ಲಿ ಅಂತಂದ್ರೆ ಭಾರಿ ವಿಚಿತ್ರವಾದ ವ್ಯವಹಾರ ಬೆಳಗಾವಿಯಲ್ಲಿ ನಡೀತಾ ಇದೆ. ಅದು ಯಾಕೋ ನೀವು ಕಂಡುಹಿಡಬೇಕು ಅಂತ. ಆಸ್ತಿ ನಂದು ಅಂತ ಒಬ್ಬನು ಬರ್ತಾನೆ, ಬಂದು ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಬೇರೆಯವನ ಆಸ್ತಿನ ರಿಜಿಸ್ಟರ್ ಮಾಡಿ ಮಾರಾಟ ಮಾಡ್ತಾನೆ. ಅವನಿಗೆ ಗೊತ್ತಿಲ್ಲ, ಅವನಿಗೆ ಸಂಬಂಧ ಇಲ್ಲ, ಗೊತ್ತಿಲ್ಲ, ರಿಯಲ್ ಓನರ್ಗೆ ಅದೇನು ಗೊತ್ತಿಲ್ಲ. ಬಟ್ ಆಸ್ತಿ ಹ್ಯಾಂಡ್ಸ್ ಚೇಂಜ್ ಆಗ್ತದೆ, ಆರ್ ಟಿ ಸಿಯಲ್ಲಿ ರೆಕಾರ್ಡ್ಸ್ ಚೇಂಜ್ ಆಗ್ತದೆ. ಆನಂತರ ಅವನಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಹೋಗಿ ನೋಡಿ ಕೇಳಿದರೆ ಅವನು ಯಾವನೋ ಒಬ್ಬನು ಬಂದು ದಾಖಲೆಗಳನ್ನು ಕೊಟ್ಟು ಇವನ ಹೆಸರು ಹೇಳಿ ರಿಜಿಸ್ಟರ್ ಮಾಡ್ತಾನೆ. ಇಂಥ ಮೂರು ಪ್ರಕರಣಗಳು ನಮಗೆ ಬಯಲಿಗೆ ಬಂದಿದೆ. ಸೊ ಇದರ ಅರ್ಥ ಏನು ಅಂದರೆ, ಇಲ್ಲಿ ಯಾರ ಆಸ್ತಿಯನ್ನು ಯಾವನು ಬೇಕಾದರೂ ದರೋಡೆ ಮಾಡಿ ತೊಗೊಂಡು ಹೋಗ್ಬಿಡ್ಬೋದು ಅಂತ. ಇದು ಹಗಲು ದರೋಡೆ ಇದ್ದಂಗೆ ಇದು. ಹಾಂ, ಕಾನೂನು ಪ್ರಕಾರ ದರೋಡೆ ಮಾಡೋದು, ಇದು ರಿಜಿಸ್ಟರ್ ಮಾಡೇ ಕೊಟ್ಬಿಡೋದು ಯಾರ್ದಾರ ಆಸ್ತಿನ. ಹಾಂ, ಮತ್ತೊಬ್ಬರು ಅವ ಮತ್ತೆ ಅವನ ಕೇಸಿನಲ್ಲಿ ಏನೇನಾಗಿದೆ, ಅವನು ತಗೊಂಡು ಮತ್ತೊಬ್ಬರಿಗೆ ಮಾರಿಬಿಟ್ಟಿದ್ದಾನೆ ಈಗ. ಸೊ ಪಾಪ ಅವನು ಬಂದು ಕಣ್ಣೀರು ಹಾಕ್ತಾ ಇದ್ದಾನೆ. ಇದು ನಡೀತಾ ಇರೋದು ಒಂದು ಸ್ವಲ್ಪ ಆರ್ಗನೈಸ್ಡ್ ಆಗಿ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಕೆಲವು ಜನ ಬೇಕು ಅಂತಲೇ ಸೆಲೆಕ್ಟ್ ಮಾಡ್ತಾರೆ. ಯಾರು ಯಾರೊಬ್ಬರು ವಯಸ್ಸಾದವರು, ಅವರಿಗೆ ಅವ್ರ ಮಕ್ಕಳು ಮನೆಯಲ್ಲಿ ಕಲ್ತವರು ಯಾರು ಇರೋದಿಲ್ವೋ ಅಂಥವ್ರನ್ನ ಹಿಡ್ಕೊಂಡು ಟಾರ್ಗೆಟ್ ಮಾಡಿ ಅವನ ಹೆಸರಲ್ಲೇ ಒಂದು ಫೇಕ್ ಆಧಾರ್ ಕಾರ್ಡು, ಫೇಕ್ ಐಡೆಂಟಿಟಿನೂ ಕ್ರಿಯೇಟ್ ಮಾಡಿಕೊಂಡು ಸಬ್ ರಿಜಿಸ್ಟ್ರಾರ್ಗಳಿಗೆ ಮೆನಿ ಟೈಮ್ಸ್ ಅವ್ರನ್ನೂ ಕೂಡ ಕೊಲ್ಯೂಡ್ ಆಗಿ, ಅವ್ರ ಜೊತೆ ಕೊಲ್ಯೂಡ್ ಆಗಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ಇದು ಭಾಳಷ್ಟು ಪೇನ್ಫುಲ್ ಸಂಗತಿ. ಇದನ್ನು ನಾವು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಈ ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಅದನ್ನೊಂದು ತಾರ್ಕಿಕ ಹಂತಕ್ಕೆ ಮುಟ್ಟಿಸ್ತೀವಿ.
ಇದು ನಮ್ಮ ನಿಮ್ಮೆಲ್ಲರ ಸುದ್ದಿವಾಹಿನಿ, ಮೂರನೇ ಕಣ್ಣು ತನಿಖೆ ಸುದ್ದಿವಾಹಿನಿ.